ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೊಟ್ಟಂತಹ ಸಾಲವನ್ನ ಮರಳಿ ಪಡಿತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಬೆಳಗ್ಗೆ ಇದೇ ದಿನ ಸಾಲವನ್ನ ಕೊಟ್ಟಂತಹ ಸಾಲ ವಾಪಸ್ಸು ಬಂದಿಲ್ಲ, ಅದಕ್ಕೆ ಕಾರಣ ಏನು, ಈ ಎಲ್ಲ ಅಂಶಗಳನ್ನ ವಿಡಿಯೋದಲ್ಲಿ ತಿಳಿದ್ರೆ, ಈಗ ಕೊಟ್ಟಿರ್ತಕ್ಕಂಥ ಸಾಲವನ್ನ ವಾಪಸ್ಸು ಪಡ್ಕೊಳ್ತಕ್ಕಂಥದ್ದು ಹೇಗೆ ಅದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ನೀವು ಸಾಕಷ್ಟು ಆಧ್ಯಾತ್ಮಿಕ ವಿಚಾರಗಳನ್ನು ಅವಶ್ಯವಾಗಿ ಕೇಳಿರ್ತೀರ. ಸಾಲ ಕೊಟ್ಟಂತ ಸಂದರ್ಭದಲ್ಲಿ ಹಿಂಪಡಿತಕ್ಕಂಥದ್ದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ವಿಷಯವನ್ನು ತಿಳಿದ ನಂತರ ಯಾರಿಗೆ ಯಾವುದೇ ರೀತಿಯಾದಂಥ ಚಿತ್ರ ವಿಚಿತ್ರ, ಈಗ ಬೆಳಗ್ಗೆ ವಿಡಿಯೋದಲ್ಲಿ ಹೇಳಿದಂಥ ಚಿತ್ರ ವಿಚಿತ್ರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ನಿಮ್ಮ ನಿಮ್ಮ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸೊಲ್ಯೂಷನ್ ಅವಶ್ಯವಾಗಿ ಲಭ್ಯವಾಗತ್ತೆ. ಹಾಗಾದ್ರೆ ಈ ವಿಡಿಯೋದ ವಿಷಯದಲ್ಲಿ ನೋಡೋದಾದ್ರೆ ಪ್ರತಿಯೊಂದು ಕೂಡ ಮನುಷ್ಯನ ಜೀವನ ಎಂಬತಕ್ಕಂಥದ್ದೇ ಇದೆ, ಉಸಿರಾಟವು ಕೂಡ ಲೆಕ್ಕಾಚಾರ. ಲೆಕ್ಕಕ್ಕೆ ವಿರುದ್ಧವಾಗಿ ಇಲ್ಲಿ ಏನೂ ಕೂಡ ನಡೆಯೋದಿಲ್ಲ. ಎಷ್ಟು ಉಸಿರಾಟವನ್ನ ಒಬ್ಬ ಮನುಷ್ಯ ತಂದಿರ್ತಾನೆ, ಆಯಸನ ತಂದಿರ್ತಾನೆ, ಅಷ್ಟೇ ಲಭ್ಯವಾಗುತ್ತೆ. ಅದರ ಜೊತೆಗೆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅದನ್ನು ಹೆಚ್ಚುಗೊಳಿಸ್ಲಿಕ್ಕೆ ಸಾಧ್ಯ ಇದೆ. ಅದರ ಬದಲಿಗೆ ಕುಕರ್ಮಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ ಇದೆ. ಇದರಲ್ಲಿ ಎರಡು ವ್ಯತ್ಯಾಸ. ಒಂದು, ಹಾನಿಕಾರಕ ಮಾಡಿದ್ರೆ ಅಂದ್ರೆ ಯಾವಾಗ ದೇಹ ವಿಷಯುಕ್ತವಾಗುತ್ತೆ, ಇನ್ನೊಂದು ದೇಹಗಳಿಗೆ ನಷ್ಟವನ್ನು ಉಂಟು ಮಾಡುತ್ತೆ, ಜೀವಗಳಿಗೆ ನಷ್ಟವನ್ನ ಮಾಡುತ್ತೆ, ಪ್ರಕೃತಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಅಂತ ಸಂದರ್ಭದಲ್ಲಿ ದೇಹ ಅಕಾಲ ಮೃತ್ಯುವಿಗೆ ಒಳಪಡುತ್ತೆ. ಶುದ್ಧಾಚರಣೆಯನ್ನು ಮಾಡ್ಕೊಂಡಿದ್ದೆ ಆಯಾಸ ತುಂಬ ಹೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಶುದ್ಧಾಚರಣೆಯನ್ನು ಮಾಡ್ಕೊಂಡಿರೋ ಕಾರಣ ದೀರ್ಘ ಪ್ರಯತ್ನವನ್ನು ಪಡೆದ ಪಕ್ಷದಲ್ಲಿ ದೀರ್ಘಾಯಸ ಲಭ್ಯ ಆಗುತ್ತೆ. ಇದು ಇನ್ನು ಆಯಸ್ಸಿದ್ದು ಕೂಡ ಕೊಳಕು ದೇಹಗಳು, ಯಾವುದು ಗುಣಪಡಿಸ್ಲಿಕ್ಕೆ ಆಗೋದಿಲ್ಲ ಅಂತಹ ರೋಗಗಳು ಅಂತ ಏನ್ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಆ ರೀತಿಯಾದಂಥ ಕೀಟಾಣುಗಳಿರುತ್ತೆ, ದೇಹವನ್ನ ಹಾನಿಗೆ ಒಳಪಡಿಸ್ತಕ್ಕಂಥ ಅಂತ ಕೀಟಾಣುಗಳಿರುತ್ತೆ. ಆ ಒಂದು ಕೀಟಾಣುಗಳಿರ್ತಕ್ಕಂಥ ದೇಹ ಏನಾಗುತ್ತೆ, ಇನ್ನೊಂದು ದೇಹಕ್ಕೂ ಹಾನಿ ಮಾಡುತ್ತೆ, ಪ್ರಕೃತಿಗೂ ಹಾನಿ ಮಾಡುತ್ತೆ, ಜೀವಕ್ಕೂ ಹಾನಿ ಮಾಡುತ್ತೆ, ಸಸ್ಯಕ್ಕೂ ಹಾನಿ ಮಾಡುತ್ತೆ. ಒಂದು ವೇಳೆ ಅದು ಕೊಳೆತಂತಹ ಪಕ್ಷದಲ್ಲಿ ಅಥವಾ ಅದರಿಂದ ದುರ್ಗಂಧ ದುರ್ವಾಸನೆ ಬಂದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ಈ ಪ್ರಕೃತಿ ನಾನು ಹೇಳ್ದಂತೆ ಅಲ್ಲೆಲ್ಲ ಹಾನಿಯಾಗುತ್ತೆ. ಅದಕ್ಕೋಸ್ಕರ ಏನಂತೆ ಆ ದೇಹಗಳು ಹಾನಿಗೆ ಒಳಪಡ್ತವೆ, ಅಂದ್ರೆ ಆಯಾಸನ ಮುಗಿಸ್ಕೋತಾವೆ. ಆ ದೇಹ ಇನ್ನೂ ಕೂಡ ಕೊಳ್ತಿರೋದಿಲ್ಲ ಅಥವಾ ದುರ್ವಾಸನೆ ಬಂದಿರೋದಿಲ್ಲ, ಕೀಟಾಣುಗಳು ಅಷ್ಟೊಂದು ಸ್ಪ್ರೆಡ್ ಆಗಿರೋದಿಲ್ಲ. ಅದರ ಮುಂಚಿತವಾಗಿಯೇ ದೇಹ ಅವನತಿಯನ್ನು ಹೊಂದುತ್ತೆ. ಅದಕ್ಕೆ ಅಕಾಲ ಮೃತ್ಯು ಅಂತ ನಾವು ಕರಿತೇವೆ.
ರೋಗ ರುಜಿನಗಳು ಬಂದ್ರೆ ಬೇರೆ, ಅಕಾಲ ಮೃತ್ಯು ಬಂದ್ರೆ ಅದು ಬೇರೆ. ರೋಗ ರುಜಿನಗಳು ಅಂದ್ರೆ ಗುಣಪಡಿಸಲಾಗದಂತಹ ರೋಗಗಳು ನಿಮ್ಗೆ ಗೊತ್ತಿತ್ತು ಏನೇನಂತ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಏನು ದೇಹ ಅವನತಿಯನ್ನು ಹೊಂದುತ್ತೆ. ಇಲ್ಲಿ ಲೆಕ್ಕ ಗಮನಿಸಿ, ಹಣ ವಾಪಸ್ಸು ಪಡೆಯೋದಕ್ಕೂ ಈ ವಿಷಯಕ್ಕೆ ಏನ್ ಸಂಬಂಧ ನಿಮ್ಗೆ ಅರ್ಥ ಆಗ್ಬೇಕಲ್ಲ. ಯಾವಾಗ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಉಸಿರಾಟ ಎಂಬತಕ್ಕಂಥದ್ದು ಲಭ್ಯವಾಗಿದೆ, ಇದರ ಅರ್ಥ ಏನು? ಪ್ರಕೃತಿಯಲ್ಲಿ ಇರ್ತಕ್ಕಂತಹ ದೇಹಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು. ಈಗ ನನ್ನ ಹಿಂದ್ಗಡೆ ಒಂದು ಸ್ಕ್ರೀನ್ ಕಾಣ್ತಾ ಇದೆ, ಇದಕ್ಕೂ ಇಷ್ಟು ಆಯಸ್ಸು ಅಂತ ಇದ್ರೇನೆ ಇದನ್ನ ಚೆನ್ನಾಗಿ ಇಟ್ಕೊಂಡ್ರೆ ಎಷ್ಟು ದಿವ್ಸ ಬೇಕಾ? ಆಯಸ್ಸಿದ್ರೆ ಇಟ್ಕೋಬೋದು ಚೆನ್ನಾಗಿ, ಇಲ್ದಿದ್ರೆ ಯಾವಾಗ ಬೇಕಾದ್ರೂ ಬೆಂಕಿ ಬೀಳ್ಬೋದು, ಯಾವಾಗ ಬೇಕಾದ್ರೂ ಹರಿದಾಕ್ಬೋದು, ಯಾವಾಗ ಬೇಕಾದ್ರೂ ಏನಾದ್ರೂ ವ್ಯತ್ಯಾಸ ಆಗ್ಬೋದು, ಅಥವಾ ನೀವೇ ತೆಗೆದು ನಷ್ಟ ಆಗ್ಲಿ ಅಂತೇಳಿ ಇದು ಮಾಡ್ಬೋದು. ಅದೇನು ಯಾವುದೇ ಕಡಿಮೆ ಪ್ರಮಾಣ ಉಸಿರಾಡ್ತಕ್ಕಂಥದ್ದಾಗಿರಲಿ, ಹೆಚ್ಚು ಪ್ರಮಾಣ ಉಸಿರಾಡ್ತಕ್ಕಂಥದ್ದಾಗಿರಲಿ, ಒಟ್ಟಿಗೆ ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದಕ್ಕೆ ಆಯಸ್ಸು ಎಂಬತಕ್ಕಂಥದ್ದು ಅವಶ್ಯವಾಗಿ ನಿರ್ಧಾರವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮನೆ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಮಹಲ್ಗಳಾಗಿರ್ಬೋದು, ಯಾರ್ ಏನೇ ಕಟ್ಟಿದ್ರೂ ಅಷ್ಟೆ ಇಷ್ಟಿಷ್ಟು ಅವಧಿ ನಿಗದಿ. ಅದರಿಂದಾಗಿ ಇಲ್ಲಿ ಹಣವನ್ನ ಕೊಡ್ತಕ್ಕಂಥದ್ದು ಮತ್ತು ತೆಗೆದುಕೊಳ್ತಕ್ಕಂಥದ್ದು ಕೂಡ ಲೆಕ್ಕಾಚಾರದ ವಿನ ಬೇರೆ ಇನ್ನೇನು ಕೂಡ ಅಲ್ಲ. ಹಾಗಾಗಿ ಯಾವ ಲೆಕ್ಕಾಚಾರದ ಸಮಯ ಬಾಕಿ ಉಳಿದಿರುತ್ತೆ ನೋಡಿ, ನಾನು ತುಂಬಾ ಸರಳವಾಗಿ ಹೇಳ್ತಾ ಇದ್ದೆ, ಬೆಳಗಿನ ವಿಡಿಯೋನ ಅವಶ್ಯವಾಗಿ ವೀಕ್ಷಿಸಿ. ಯಾವ ಲೆಕ್ಕಾಚಾರದ ಸಮಯ ಅವಶ್ಯವಾಗಿ ಉಳಿದಿರುತ್ತೆ ಅಂತ ಸಂದರ್ಭದಲ್ಲಿ ನೀವು ಹರಸಾಹಸ ಪಟ್ಟರೂ ಕೂಡ ಲಭ್ಯವಾಗೋದಿಲ್ಲ, ಮರಳಿ ಹಣ ಬರೋದಿಲ್ಲ. ಯಾವಾಗ ಲೆಕ್ಕಾಚಾರ ಬಾಕಿ ಇದ್ದಾಗ, ಯಾವ್ಯಾವ ವಿಷಯಕ್ಕೆ ಲೆಕ್ಕಾಚಾರ ಇರ್ಬೋದು? ಈಗ ಹಣ ಕೊಟ್ಟಂತ ಸಂದರ್ಭದಲ್ಲಿ ಹುಟ್ಟಿನಿಂದ ಬಂದಿರತಕ್ಕಂಥ ದೋಷ ಆಗಿರೋದು, ಆ ಸಮಯಕ್ಕೆ ಗ್ರಹಗತಿಗಳು ನಿಮ್ಮನ್ನು ವಕ್ರ ದೃಷ್ಟಿಯಲ್ಲಿ ನೋಡ್ತಾ ಇದ್ರೆ ಕರ್ಮಫಲ ಲೆಕ್ಕಾಚಾರದಲ್ಲಿ, ಅದಕ್ಕೆ ಫಲಿತಾಂಶ ಏನು? ನೀವು ಪರಿಹಾರವನ್ನು ಮಾಡ್ಕೋಬೇಕು. ಪರಿಹಾರ ಮಾಡ್ಕೊಂಡಿಲ್ಲ, ಹಂಗೆ ಸಿಗ್ಲಿ, ಅವನಿಂದ 2 ಸಾವಿರ, ಇವನಿಂದ 2 ಸಾವಿರ, ಪಂಚಾಯತಿ ಮಾಡೋಣ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ, ಕೋರ್ಟಿಗೆ ಹಾಕೋಣ, ನೀವು ಏನ್ ಮಾಡಿದ್ರೂ ಸಿಗೋದಿಲ್ಲ. ಏಕೆಂದ್ರೆ ಆ ದೈವ ದೃಷ್ಟಿ ಎಂಬತಕ್ಕಂಥದ್ದು ಲೆಕ್ಕಾಚಾರಕ್ಕೆ ಬಂದಿದೆ ಅಂದ್ರೆ ಲೆಕ್ಕಾಚಾರದ ಅವಧಿ ಇದ್ದೇ ಇದೆ. ಒಂದು ಆ ಲೆಕ್ಕಾಚಾರದ ಅವಧಿಯನ್ನ ಆ ಸಮಸ್ಯೆಗಳಲ್ಲಿ ನೀವು ಪೂರ್ಣಗೊಳಿಸ್ಬೇಕು, ಇಲ್ಲ ಅದರ ಮಧ್ಯಂತರದಲ್ಲಿ ಪರಿಹಾರವನ್ನ ಮಾಡಿಕೊಂಡು ಆ ಹಣವನ್ನ ವಾಪಸ್ ಪಡಿಬೇಕು. ನಾನು ಒಂದು ಉದಾಹರಣೆ ಹೇಳಿದ್ದೀನಿ, ಬೆಳಗಿನ ವಿಡಿಯೋ ಅವಶ್ಯವಾಗಿ ವೀಕ್ಷಿಸಿ. ಇನ್ನು ಅನ್ಯ ಸಮಸ್ಯೆಗಳೇನಾಗ್ತವೆ, ದೇಹಕ್ಕೆ ಸಂಬಂಧಪಟ್ಟಂತೆ, ಮನಸ್ಸಿಗೆ ಸಂಬಂಧಪಟ್ಟಂತೆ, ಬುದ್ಧಿಗೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಏನ್ ವ್ಯತ್ಯಾಸ ಆಗಿರ್ತವೆ, ಅದನ್ನ ನೀವು ಸರಿಯಾದ ರೀತಿಯಾಗಿ ಸರಿಪಡಿಸಿಕೊಂಡಂತಹ ಪಕ್ಷದಲ್ಲಿ ಆಗ ನಿಮ್ಮ ಹಣ ನಿಮಗೆ ಮರಳಿ ಬರುತ್ತೆ. ಇದರಲ್ಲಿ ಸರಿಯಾದ ಕಾರ್ಯವನ್ನ ಮಾಡದಿದ್ದಂತಹ ಪಕ್ಷದಲ್ಲಿ ನೀವು ಹರಸಾಹಸ ಪಟ್ಟರೂ ಕೂಡ ವ್ಯರ್ಥ ಪ್ರಯತ್ನ, ಹಣ ವಾಪಸ್ಸು ಬರೋದಿಲ್ಲ. ಇದರರ್ಥ ಅವರವರ ಸಮಸ್ಯೆಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ವಿಷಯಗಳಿರ್ತವೆ.
ಯಾವ್ಯಾವ ರೀತಿಯಾದಂಥ ಸಮಸ್ಯೆಗಳಿರ್ತವೆ, ಯಾವ ಕಾರಣದಿಂದ ಎಲ್ಲಿ ಹಣ ಇನ್ವೆಸ್ಟ್ ಮಾಡಿರ್ತೀರಾ, ಯಾರಿಗೆ ಕೊಟ್ಟಿರ್ತೀರಾ, ಹೇಗೆ ಕೊಟ್ಟಿದ್ರಿ, ಯಾಕೆ ಕೊಟ್ರಿ, ಏನಾಗಿತ್ತು, ಆ ಹಣ ಯಾಕೆ ಬರ್ತಾ ಇಲ್ಲ, ಅಲ್ಲಿ ಕಾರಣಗಳೇನಾಗುತ್ತೆ, ಯಾವೊಬ್ಬ ಇರ್ಬೋದು ಅಥವಾ ನಿಮಗೆ ವಂಚನೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಅವರಲ್ಲಿ ಹಣ ಇದ್ದು ಕೂಡ ಕೊಡದೇ ಇರ್ಬೋದು, ಅಥವಾ ಹಣವೇ ಇಲ್ಲದಿರಬಹುದು. ಆದರೆ ನಿಮ್ಮ ಕಡೆಯಿಂದ ಪರಿಹಾರದ ಕಾರ್ಯಗಳು ಸರಿಯಾಗಿ ನಡೆದಂತಹ ಪಕ್ಷದಲ್ಲಿ, ನಿಮ್ಮಿಂದ ಸರಿಯಾಗಿ ಪರಿಹಾರ ಕಾರ್ಯಗಳು ನಡೆದಂತಹ ಪಕ್ಷದಲ್ಲಿ ಲೋಪದೋಷವಿಲ್ಲದಿದ್ದರೆ ಅವಶ್ಯವಾಗಿ ಹಣ ಮರಳಿ ಬರುತ್ತೆ. ಅದಕ್ಕೆ ನೀವು ಪರಿಹಾರ ರೂಪವಾಗಿ ಏನಾದ್ರೂ ಮಾಡಿರ್ಬೋದು. ಈಗ ಯಾವ್ದಾದ್ರು ದೇವರಿಗೆ ಹರಕೆ ಕುಟ್ಕೊಂಡಿರ್ಬೋದು, ಅಥವಾ ಹಣ ಮರಳಿ ಬರ್ಲಿ ಅಂತ ಯಾವ್ದಾದ್ರು ಪೂಜೆ ಮಾಡಿಸಿರ್ಬೋದು, ಅಥವಾ ಹಣ ಮರಳಿ ಬರೋದಕ್ಕೆ ಯಾವ್ದಾದ್ರು ಒಂದು ಕಾರ್ಯ ವಿಧಾನಗಳನ್ನ ನೀವು ತಾಂತ್ರಿಕ ವಿಧಾನಗಳನ್ನ ಅನುಸರಿಸಿರ್ಬೋದು. ಈ ಎಲ್ಲಾ ಕಾರ್ಯಗಳು ಸಫಲವಾಗ್ತಕ್ಕಂಥ ಸಂದರ್ಭದಲ್ಲಿ ಮತ್ತೇನಾದ್ರೂ ನೀವು ಮಧ್ಯಂತರದಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಮಾಡಿಕೊಂಡ್ರೆ ಅದು ಅಡಚಣೆ. ಯಾವುದು ಕಾರ್ಯವನ್ನು ಮಾಡ್ಬೇಕಾಗಿತ್ತು ಆ ಕಾರ್ಯ ಏನು ಪೂರ್ಣ ಮಾಡಿರ್ತೀರ, ಸಕಾರಾತ್ಮಕ ಫಲಿತಾಂಶ ನಿಮಗೆ ಲಭ್ಯವಾಗ್ತಕ್ಕಂತಹ ಸಂದರ್ಭದಲ್ಲಿ ಅದಕ್ಕೆ ಮುಂಚಿತವಾಗಿ ಬೇರೆ ಯಾವ್ದಾದ್ರು ನಿಮ್ಮ ವಿಷಯಗಳಿಗೆ ಸಂಬಂಧಪಟ್ಟಿರೋದಿಲ್ಲ, ಬೇರೆ ಇನ್ಯಾವುದೋ ಒಂದು ವಿಷಯದಲ್ಲಿ ಹಾನಿಕಾರಕ ಘಟನೆ ಆದಂತಹ ಪಕ್ಷದಲ್ಲಿ ಅದು ವ್ಯವಹಾರದ ಮೇಲೆ ಪರಿಣಾಮವನ್ನು ಕೂಡ ಉಂಟು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹಣ ನಿಮಗೆ ಲಭ್ಯ ಆಗೋದಿಲ್ಲ. ನೀವು ಬೆಳಗ್ಗೆ ಮಾಡಿರ್ತಕ್ಕಂಥ ವಿಡಿಯೋನ ಅವಶ್ಯವಾಗಿ ನೋಡ್ಬೇಕು. ಬರೀ ಇದೊಂದು ನೋಡಿದ್ರೆ ಇದೇನ್ ಕತೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ, ಗೊತ್ತಾಗೋದಿಲ್ಲ, ಅರ್ಥ ಆಗೋದಿಲ್ಲ, ಇದ್ರಲ್ಲಿ ಈ ವಿಡಿಯೋದಲ್ಲಿ ಏನು ವಿಷಯನೇ ಇಲ್ಲ ಅಂತ ಅನ್ಸುತ್ತೆ. ಆ ವಿಡಿಯೋ ವಿಷಯ ಸಾಮ್ಯತೆ ಇದೆ. ಅಲ್ಲಿ ಯಾಕೆ ನೀವು ಹಣ ಕೊಟ್ಟು ತೊಂದರೆಗೆ ಸಿಲ್ಕೋತೀರಾ ಅಂತ ಇದೆ. ಆ ಕೊಟ್ಟಂತಹ ಇಂತಿಂತ ಕಾರಣಗಳಿಗೋಸ್ಕರ ಕೊಟ್ಟಿದ್ದೀರಲ್ವಾ ಅಂತ ವಿಷಯಗಳು ನಾನು ಹೇಳಿದ್ದೀನಿಲ್ಲ, ಅದೇ ವಿಷಯ ನಿಮಗೆ ಸಂಬಂಧಪಟ್ಟಂತೆ ಯಾರ್ಯಾರು ಹಣ ಕೊಟ್ಟು ಸಿಕ್ಕಾಕೊಂಡಿರೋ ಹಣ ಬಂದಿಲ್ಲ, ಆ ಒಂದು ಕಾರ್ಯಗಳಿಗೋಸ್ಕರ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ಕೋಬೇಕು. ಇದು ಎಲ್ಲರಿಗೂ ಏಕಸಮಾನವಾಗಿ ಅಪ್ಲಿಕೇಬಲ್ ಆಗೋದಿಲ್ಲ. ಯಾರ ಸ್ಥಿತಿಗತಿಗಳು ಹೇಗಿರ್ತವೆ ಅದ್ರ ಮೇಲೆ. ಯಾಕೆಂದ್ರೆ ಒಬ್ರು ಒಂದು ಫ್ಲಾಟ್ಗೆ ಹಣ ಇನ್ವೆಸ್ಟ್ ಮಾಡಿರ್ಬೋದು, ಒಬ್ರು ಸೈಟ್ಗೆ ಮಾಡಿರ್ಬೋದು, ಒಬ್ರು ವ್ಯಾಪಾರಕ್ಕೆ ಮಾಡಿರ್ಬೋದು, ಇನ್ನೊಬ್ರು ಏನಾದ್ರೂ ಒಂದು ವ್ಯವಹಾರ ಹೂಡಿಕೆ ಮಾಡ್ಕೊಂಡಿರ್ಬೋದು, ಸಂಘಗಳನ್ನ ಮಾಡ್ಕೊಂಡಿರ್ಬೋದು, ಇನ್ನೊಬ್ರು ಇನ್ನೊಂದು ಏನಾದ್ರು ಒಡವೆಗೆ ಇನ್ವೆಸ್ಟ್ ಮಾಡಿರ್ಬೋದು, ಬೇರೆಯವ್ರಿಗೆ ಕೊಟ್ಟಿರ್ಬೋದು. ಈ ಬೇರೆ ಕಾರಣಗಳಿರ್ತವೆ. ಇದಕ್ಕೆ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಜನ ಬೇರೆ, ಸೋರ್ಸಸ್ ಮಾರ್ಗಗಳು ಬೇರೆ, ಈ ರೀತಿಯಾಗಿ ಇದೆಲ್ಲ ಇರುತ್ತೆ. ಅದೆಲ್ಲ ನೀವು ಅವಶ್ಯವಾಗಿ ಗಮನಿಸಿ. ಇದರಲ್ಲಿ ಎಲ್ಲರಿಗೂ ಸೂಕ್ತವಾಗ್ತಕ್ಕಂಥದ್ದು ಏನು, ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ನಿಮಗೆ ಒಂದು ದೋಷ ಇದ್ದಂತಹ ಪಕ್ಷದಲ್ಲಿ, ಇಲ್ಲ ಹೊಟ್ಟೆಗಿಚ್ಚಿನಿಂದ ತಾಂತ್ರಿಕ ಮಾಂತ್ರಿಕ ಕಾರ್ಯ ಮಾಡಿದಂಥ ಪಕ್ಷದಲ್ಲಿ, ಒಂದು ನೀವು ದೇಹ ಅಶುದ್ಧ ಮಾಡ್ಕೊಂಡಿದ್ರೆ, ಇನ್ನೊಂದು ಬುದ್ಧಿ ಅಶುದ್ಧ ಮಾಡ್ಕೊಂಡ್ರೆ ಅದು ಸರಿ ಮಾಡ್ಕೊ, ದೇಹ ಅಶುದ್ಧ ಮಾಡ್ಕೊಂಡು ಸರಿ ಮಾಡ್ಕೊ, ಸಂಬಂಧ ಅಶುದ್ಧ ಮಾಡ್ಕೊಂಡ್ರೆ ಸರಿ ಮಾಡ್ಕೋಬೇಕು. ಹಾಗೆಯೇ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಅಶುದ್ಧತೆಗಳು ಎಂತದಾದ್ರು ನಡೆದಿದೆ, ಅದಕ್ಕೇನು ಅಂತ ನಾನು ಬೆಳಗ್ಗೆ ವಿಡಿಯೋದಲ್ಲಿ ವಿವರ ಹೇಳಿದ್ದೇನೆ. ಅವು ಅಶುದ್ಧ ಇದ್ರೆ ಅದನ್ನ ಸರಿ ಮಾಡ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ಹಣ ಮರಳಿ ನಿಮಗೆ ಬರುತ್ತೆ. ಅದರಲ್ಲಿ ಲೋಪದೋಷ ಆಗೋದಿಲ್ಲ. ಯಾಕೆಂದ್ರೆ ಲೆಕ್ಕಾಚಾರ ಇಲ್ಲಿ ಆಯಸ್ಸಿಂದು ಉಸಿರಾಟದ್ದು ನಾನು ಮೊದಲು ಲೆಕ್ಕಾಚಾರ ಕೊಟ್ಟಿದ್ದು ಇದೇ ಕಾರಣಕ್ಕೋಸ್ಕರ. ಭೂಮಂಡಲದಲ್ಲಿ ಇಲ್ಲಿ ಏನೇ ಇದ್ರೂ ಕೂಡ, ಯಾಕೆಂದ್ರೆ ಈಗ ಪ್ರಥಮವಾಗಿ ನಮ್ಮನ್ನ ರಚನೆ ಮಾಡಿಲ್ಲ ಮನುಷ್ಯನನ್ನ ಭಗವಂತ. ನಾವು ಬೇಕಾದಷ್ಟು ಜನ್ಮಗಳನ್ನೆಲ್ಲ ಕಂಡ್ಕೊಂಡು ಮಾಡ್ಕೊಂಡು ಎಲ್ಲ ಲೆಕ್ಕವನ್ನು ತಂದ್ಕೊಂಡು ಈ ಜನ್ಮಕ್ಕೂ ಮುಕ್ತಾಯ ಆಗ್ತಕ್ಕಂಥವು ಇದ್ದಾವ, ಬಾಕಿನೂ ಇದ್ದಾವ. ಅಂದ್ರೆ ಈಗಂತೂ ರೆಡಿ ಮಾಡ್ಕೊಂಡಿಲ್ಲ, ಮೊದಲೆಲ್ಲ ಬೇಕಾದಷ್ಟು ಜೀವನಗಳನ್ನ ಕಳೆದು ಬಂದಿದ್ದೇವೆ ಅಂತ ಅರ್ಥ. ಹಾಗಿದ್ಮೇಲೆ ಇದು ಲೆಕ್ಕಾಚಾರದ ಸಮಯ. ಹಾಗಾಗಿ ಏನ್ ಲೆಕ್ಕಾಚಾರ ಆಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ನಿರ್ದಿಷ್ಟತೆ ಅಂತಕ್ಕಂಥದ್ದು ಇರುತ್ತೆ. ಉಳಿದಂತ ಸಮಯದಲ್ಲಿ ಆಗಾಮಿ ಕರ್ಮಗಳನ್ನ ರೆಡಿ ಮಾಡ್ಕೊಂಡ್ರೆ ಮುಂದಕ್ಕೂ ಕೂಡ ಬಾಕಿ ಇಟ್ಕೊಂಡವರು ಮುಂದಕ್ಕುಟ್ಕೋತಾರೆ. ಇಲ್ಲಿ ಹಣವನ್ನ ನೀವು ಮರಳಿ ಪಡಿಬೇಕಂದ್ರೆ ಯಾವುದು ನಿಮ್ಮಿಂದ ತಪ್ಪಾಗಿದೆ ಅಥವಾ ಆ ಸಮಯದಲ್ಲಿ ತೊಂದರೆ ತೊಡಕುಗಳಿದ್ದಾವೆ, ದೋಷಗಳಿದ್ರೆ ದೋಷಗಳು, ತಾಂತ್ರಿಕ ಕಾರ್ಯಗಳಿದ್ರೆ ತಾಂತ್ರಿಕ ಕಾರ್ಯಗಳ ನಿವಾರಣೆ, ದೋಷಗಳಿದ್ರೆ ದೋಷಗಳ ನಿವಾರಣೆ. ಮತ್ತೆ ನಾನು ಈಗ ಸ್ವಲ್ಪ ಮುಂಚೆ ಹೇಳ್ದೆ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿವಾರಣೆ ಮಾಡ್ಕೊಂಡಂತ ಪಕ್ಷದಲ್ಲಿ ಅವಶ್ಯವಾಗಿ ನಿಮ್ಮ ಹಣ ಯಾವುದೇ ಕಾರಣಕ್ಕೂ ಕೂಡ ಹೋಗೋದಿಲ್ಲ. ಆ ಮನುಷ್ಯ ಕುಚೇಲನಾಗಿದ್ದಂತಹ ಪಕ್ಷದಲ್ಲಿ, ಹಣ ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಹಣ ಕೊಡ್ತಕ್ಕಂಥ ಯೋಗ್ಯತೆ ಅಂತ ಸ್ಥಿತಿ ಲಭ್ಯ ಆಗುತ್ತೆ. ಯಾಕೆಂದ್ರೆ ನಿಮಗ್ ಕೊಡ್ಬೇಕಲ್ಲ. ಯಾವುದೇ ವ್ಯವಹಾರಗಳು ಕೂಡ ಹೇಗೆ ಎಲ್ಲೇ ಹೋಗಿ ಸಿಲುಕೊಂಡಿರ್ಲಿ, ಲಕ್ಷಾಂತರ ರೂಪಾಯಿ ಆಗಿರ್ಬೋದು, ಕೋಟ್ಯಾಂತರ ರೂಪಾಯಿ ಆಗಿರ್ಬೋದು, ಅಥವಾ ಒಂದು ಸೈಟ್ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಒಂದು ಬಿಲ್ಡಿಂಗ್ ಆಗಿರ್ಬೋದು, ಯಾವ ಒಂದು ಒಡವೆ ವಸ್ತುಗಳಾಗಿರ್ಬೋದು, ಬ್ಯಾಂಕಿಗೆ ಇಟ್ಟು ನಿಮ್ಗೆ ಹಾನಿಗೊಳಗಾಗ್ತಾ ಇರ್ಬೋದು, ಯಾರಿಗಾರು ಕೊಟ್ಟು ಮೋಸ ಹೋಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಸಹಕಾರಿ ಸಂಘಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿ ಹಾಗೆ ಸಿಲುಕಿರ್ಬೋದು. ಅವಶ್ಯವಾಗಿ ಮರಳಿ ಬರುತ್ತೆ ಹಣ ಯಾವುದೇ ಕಾರಣಕ್ಕೆ. ಯಾಕೆಂದ್ರೆ ನಿಮ್ಮ ಲೆಕ್ಕಾಚಾರದ ಏನಿದೆ, ನೀವು ಪರಿಹಾರ ಮಾಡ್ಕೊಂಡಿರೋ ಕಾರಣ ಏನಾಗಿದೆ, ಅದು ಪೂರ್ಣ ಆಗಿದೆ. ಅದನ್ನು ಪೂರೈಕೆ ಮಾಡ್ಬೇಕಾದವ್ರು ಯಾರು? ದೈವಶಕ್ತಿ. ಅವರು ಅವಶ್ಯವಾಗಿ ನಿಭಾಯಿಸ್ತಾರೆ. ಮನುಷ್ಯನಿಂದ ತಪ್ಪಾಗ್ಬೋದು, ಭಗವಂತನಿಂದ ನಮ್ಮನ್ನ ನಡ್ಸಕ್ಕಂಥ ದೈವಶಕ್ತಿಯಿಂದ ತಪ್ಪಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಓಹೋ, ಅಷ್ಟೊಂದು ಗೊತ್ತಾ, ಅಷ್ಟೊಂದು ಕಟ್ಟುನಿಟ್ಟಾಗಿ ನಡೆಸ್ತಾರ ಮಾಡ್ತಾರ ಅಂತ ನಮಗಿರ್ತಕ್ಕಂಥದ್ದು ಐದೇ ಬೆರಳು. ಕೇಳಿದ್ರೆ ಹೆಬ್ಬೆರಳು ಯಾವ್ದು ಅಂದ್ರೆ ಇದನ್ನ ತೋರಿಸ್ತೀರಿ, ತೋರ್ಬೆರಳು ಯಾವ್ದು ಇದು ತೋರಿಸ್ತೀರಿ. ಹೀಗೆ ಅವರು ಬೇಕಾದ ಸರಿಯಿಂದ ಕೋಟಿ ಕೋಟಿ ಜೀವರಾಶಿಗಳನ್ನ ನಡ್ಸಿ ನುಡ್ಸಿ ಮಾಡಿರ್ತಕ್ಕಂಥ ಕಾರಣದಿಂದ ಏನಾಗುತ್ತೆ, ಅದನ್ನ ನಡ್ಸೋದಕ್ಕೂ ನುಡ್ಸೋದಕ್ಕೂ ಕೋಟಿ ಕೋಟಿ ಹಾಗೆಯೇ ಸಕಾರಾತ್ಮಕ, ಕೋಟಿ ಕೋಟಿ ಇಲ್ಲದ ಸಕಾರಾತ್ಮಕ ಶಕ್ತಿಗಳಂತಿದ್ದಾರೆ. ಆ 33 ಕೋಟಿ ದೇವಾನ ದೇವತೆಗಳಿದ್ದಾರೆ ಅಂದ್ರೆ ಅದಕ್ಕಿಂತ ಜಾಸ್ತಿ ಇದ್ದಾರೆ. ಏಕೆಂದ್ರೆ ಬರೀ ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಬೇರೆ ಅನ್ಯಮಂಡಲಕ್ಕೂ ಸಂಬಂಧಪಟ್ಟಂತೆ ಇದ್ದಾರೆ, ಸೂಕ್ಷ್ಮ ಲೋಕಕ್ಕೂ ಸಂಬಂಧಪಟ್ಟಂತೆ ದೈವಶಕ್ತಿಗಳಿದ್ದಾರೆ. 800 ಕೋಟಿಗೆ 33 ಕೋಟಿ ಬೇಕಾ, ಎಂಥದ್ದು ದೇವತೆ ಬೇಕಾ ಅಂತ ಹೇಳ್ತಾರೆ. ಅದನ್ನು ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಅಷ್ಟೇ ಅಲ್ಲ, ಇನ್ನೂ ಹೆಚ್ಚಿದ್ದಾರೆ, ಬರೀ ನಮ್ಗೆ ಮಾತ್ರ. ಚತುರ್ಮುಖ ಬ್ರಹ್ಮ ನಮಗ್ ಮಾತ್ರ. ಅಷ್ಟಷ್ಟು ತಲೆ ಇರ್ತಕ್ಕಂಥ ರುದ್ರ, ಬ್ರಹ್ಮ, ವಿಷ್ಣು, ಎಷ್ಟೆಷ್ಟು ತಲೆ, 500, 1000, 300, ಇವರೇ ಕಡಿಮೆ. 500, 300, 1000 ತಲೆಗಳಿರ್ತಕ್ಕಂಥವ್ರೇ ಕಡಿಮೆ. ಅಂಥದ್ರಲ್ಲಿ ಇನ್ನೇಗೇಗ್ ಲೋಕ ಇದೆ, ಇನ್ನೇನೇನ್ ಕತೆ. 33 ಕೋಟಿ ಅಷ್ಟು ಮಾತ್ರನ ಅಗಣಿತ ಸಂಖ್ಯೆನಲ್ಲಿದ್ದಾರೆ. ಅದು ನಮ್ಗೆ ಇಲ್ಲಿನ ಒಂದು ವ್ಯಾಪ್ತಿ ನಿರ್ಧಾರ ಮಾಡಿಬಿಟ್ಟಿರ್ತಾರಲ್ಲ, ಅದಕ್ಕೆ ಹೇಳಿರ್ಬೇಕಷ್ಟೆ 33 ಅಂತಷ್ಟೆ. ಇಲ್ಲಿ ಯಾವ ದೈವಶಕ್ತಿಗಳಿರ್ತಾರೆ ನಿಮ್ಮ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ತೊಂದರೆ ಕೊಟ್ಟಿರೋರು ಅವರೇ, ಅವಕಾಶ ಕೊಡೋರು ಅವರೇ, ಏನ್ ಪರಿಹಾರ ಆಗ್ತಾ ಇರ್ತಿದೆ ಅಂತ ನೋಡೋರು ಅವರೇ, ಹಾಗಾಗಿ ಹಣವನ್ನು ವಾಪಸ್ ರಿಟರ್ನ್ ಕೊಡ್ಸೋರು ಅವರೇ. ಹಾಗಾಗಿ ಅಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಮಸ್ಯೆಗಳೇನಿರ್ತಾವೆ ಆ ಸಮಯಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ರೀತಿಯಾಗಿ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಹಣ ನಿಮ್ಗೆ ಯಾವುದೇ ವಿಭಾಗದಲ್ಲಿ ಇದ್ರೂ ಕೂಡ ಅಷ್ಟೇ, ಒಡವೆ ವಸ್ತುಗಳು ಇದ್ರೂ ಕೂಡ ಅಷ್ಟೇ, ಬಾಂಡ್ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ನಿಮಗೆ ಮತ್ತೆ ಪುನಃ ಮರಳಿ ಲಭ್ಯ ಆಗುತ್ತೆ. ಅದರಲ್ಲಿ ಶುದ್ಧತೆ ಎಂಬತಕ್ಕಂಥದ್ದಿರಲಿ, ಸಕಾರಾತ್ಮಕತೆ ಎಂಬತಕ್ಕಂಥದ್ದಿರಲಿ, ಪ್ರಾಮಾಣಿಕತೆ ಎಂಬತಕ್ಕಂಥದ್ದಿರಲಿ. ಯಾಕೆ ನೀವು ಸಂಪಾದನೆ ಮಾಡಿದ ನ್ಯಾಯದ ಸಂಪಾದನೆಯನ್ನ ತಗೋಗಿ ಏನಾದ್ರೆಲ್ಲ ಹಾಕಿದ್ರೆ ಅದು ನಿಮ್ಗೆ ಮರಳಿ ಬರುತ್ತೆ. ನೀವು ಅನ್ಯಾಯದ ಸಂಪಾದನೆಯನ್ನ ಹಾಕಿದ್ರೆ ನೀವು ವಿಡಿಯೋದಲ್ಲಿ ಹೇಳ್ತಾ ಇದ್ರಿ ಅಂತ ನನ್ನ ಯಾರು ಕಮೆಂಟ್ ಮಾಡ್ಬಿಟ್ರೆ ಆಮೇಲೆ ಅನ್ಯಾಯಕ್ಕಿಲ್ಲಿಲ್ಲ ಜಾಗ, ನ್ಯಾಯ ಸಂಪಾದನೆಗೆ ಮಾತ್ರ. ನ್ಯಾಯ ಸಂಪಾದನೆ ಮರಳಿ ಬರುತ್ತೆ, ಅನ್ಯಾಯ ಸಂಪಾದನೆ ಮುಳುಗಿ ಹೋಗುತ್ತೆ. ಹಾಗಾಗಿ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ವರವ ಪಡೆದವರಾರು. ಹಾಗೆ ಅನ್ಯಾಯದ ಸಂಪಾದನೆಯನ್ನ ಪಡೆದು ಅನ್ಯಾಯಕ್ಕೆ ಕೊಟ್ಟ ಮೇಲೆ ಅಲ್ಲಿ ಅನ್ಯಾಯ ಆದ್ಮೇಲೆ ಅದನ್ನು ಮರಳಿ ಕೊಡ್ಸೋರು ಯಾರೂ ಇಲ್ಲ. ನ್ಯಾಯದಿಂದ ಪಡೆದಿದ್ದು ಅನ್ಯಾಯವಾದರೆ ಅದನ್ನ ನ್ಯಾಯಕ್ಕೋಸ್ಕರ ಮರಳಿ ಕೊಡ್ತಾರೆ. ಅನ್ಯಾಯ ಮಾಡಿ ಸಂಪಾದನೆ ಮಾಡಿ ಅನ್ಯಾಯವಾದಂಥ ಪಕ್ಷದಲ್ಲಿ ಅದಕ್ಕೆ ನ್ಯಾಯ ಮಾಡ್ತಕ್ಕಂಥವ್ರು ಯಾರಿಲ್ಲ. ಹಾಗಾಗಿ ಅನ್ಯಾಯದ ಹಣ ವ್ಯವಹಾರ ಇತ್ಯಾದಿಯಲ್ಲಿ ಮೋಸವೇ, ಅದು ಹೋಗಿ ಹೋಗುತ್ತೆ, ವಾಪಸ್ಸು ಬರೋದು ಇಲ್ಲ. ಏಕೆಂದ್ರೆ ಅದು ಮೋಸದಿಂದ ಸಂಪಾದನೆ ಮಾಡಿ ಮೋಸದಿಂದ ಹೋಗ್ಬೇಕಂದ್ರೆ ಅದು ರಚನೆ ಮಾಡೋರೇ ಅವರು. ಹಾಗಾಗಿ ಇಲ್ಲಿ ತಗೊಂಡಿದ್ದು ಅಲ್ಲಿ ಹೋಯ್ತು. ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಅದು ಅವಶ್ಯವಾಗಿ ಪರಿಹಾರ ಮಾಡ್ಕೊಳ್ಳಿ. ಎಂಥದ್ದೇ ಇರಲಿ, ನಾನು ಮೊದಲೇ ನಿಮಗೆ ತಿಳಿಸ್ದೆ, ಆ ಮನುಷ್ಯ ಪೂರ್ಣ ಕೈ ಚೆಲ್ಲಿದ್ರೆ ಯಾವುದೇ ರೂಪ ಬ್ಯಾಂಕ್ಗಳಾಗಿರ್ಬೋದು, ಮನುಷ್ಯರೇ ಆಗಿರ್ಬೋದು, ಯಾರೇ ವ್ಯಕ್ತಿಗಳಾಗಿರ್ಬೋದು, ಚೆಕ್ಕೇಸ್ ಅಂತೀರೋ ಒಡವೆ ಅಂತೀರೋ, ಏನೇನೋ ನಿಮಗೆ ಸಮಸ್ಯೆಗಳು ಏನಿಲ್ಲ ಅಂದ್ರೂ ಕೂಡ ಹೊಂದಾಣಿಕೆಯಾಗಿ ಬರುತ್ತೆ ಆ ಸಂದರ್ಭಕ್ಕೆ. ಆ ಟೈಮಿಗೆ ನಿಮಗೆ ಪರಿಹಾರ ಎಂತಕ್ಕಂಥ ಲಭ್ಯ ಆಗ್ಬೇಕಂದ್ರೆ ಅದು ಅವಶ್ಯವಾಗಿ ಹೊಂದಾಣಿಕೆಯಾಗಿ ಬರುತ್ತೆ. ನಿಮ್ಗೆ ಸಿಗ್ಬಾರ್ದು ಅಂದ್ರೆ ಅವ್ರಿಗೆ ಇರ್ತಕ್ಕಂಥ ಚಿನ್ನ ಕೂಡ ಕರಗಿ ಹೋಗ್ತಕ್ಕಂಥದ್ದಿರುತ್ತೆ. ಇಲ್ಲಾಂದ್ರೆ ಅದೆಲ್ಲಾರು ಸಮಸ್ಯೆಗೆ ಸಿಲುಕೊಂಡು ಬರೋದೇ ಇಲ್ಲ ತಗೊಳ್ಳಕ್ಕೆ. ಅಲ್ಲಿ ದೇವಸ್ಥಾನದಲ್ಲಿ ಕೋಣೆ ಬೀಗ ತೆಗಿಯಕ್ಕಾಗ್ಲಿಲ್ಲ ನೋಡಿ, ಎರಡನೇ ಕೋಣೆದು. ಹಾಗೆ ಸಿಗಬಾರ್ದು ಅಂದಿದ್ರೆ ಯಾವ ಕಾರಣಕ್ಕೂ ಸಿಗೋದೇ ಇಲ್ಲ. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿ ಆಡೋದಿಲ್ಲ ಅಂತ ಹೇಳ್ತಾ, ಹಾಗಾದ್ರೆ ಇದು ತೆಗಿಯೋದಕ್ಕೆ, ಇದೇ ಹಣ ವಾಪಸ್ ಪಡೆಯೋದಕ್ಕೆ ಇದೇನು ಮಾರ್ಗನಾ? ಹೌದು, ಸಕಾರಾತ್ಮಕವಾಗಿ ನೀವು ಸಂಪಾದನೆ ಮಾಡಿದ್ದು ಎಲ್ಲಿಯೇ ಹೋಗಿದಂತಹ ಪಕ್ಷದಲ್ಲಿ ಅದಕ್ಕೆ ಒಂದು ನಿಮ್ಮ ದೋಷ ಕಾರಣ, ಇನ್ನೊಂದು ಹೊಟ್ಟೆ ಕಿಚ್ಚಿನಿಂದ ಆ ರೀತಿಯಾಗಿ ಮಾಡಿದದ್ದು ಕ್ಷಿಪ್ರಗತಿಯಲ್ಲಿ ನಿಮ್ಗೆ ಲಭ್ಯ ಆಗೋದು ಪರಿಹಾರ ಮಾಡ್ಕೊಬಿಟ್ರೆ. ಆದ್ರೆ ದೋಷ ಇದ್ರೆ ಸ್ವಲ್ಪ ಕಷ್ಟ, ದೋಷ ಇದ್ರೆ ಅದಕ್ಕೆ ಅವಧಿ ಅಂತ ಇರುತ್ತೆ, ವಿಶಿಷ್ಟ ಅವಧಿಗಳು ನೀವು ಅನುಭವಿಸ್ಬೇಕಂತ. ಅದ್ರ ಮಧ್ಯಂತರದಲ್ಲಿ ನೀವು ಚೆನ್ನಾಗಿ ಪೂಜೆ ಕ್ರಿಯೆಗಳನ್ನ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡ್ರೆ ಅದು ಲಭ್ಯ ಆಗುತ್ತೆ, ಅವಧಿ ಅಲ್ಲೇ ಮಡುಗುಗೊಳ್ಳುತ್ತೆ, ಅದು ನೀವು ತೊಂದರೆ ಬಾಧೆಗಳಿಗೆ ಒಳಗಾಗ್ತಕ್ಕಂಥದ್ದು. ಹೀಗೆ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಮರಳಿ ಬರುತ್ತೆ. ನೀವೇ ಅದನ್ನ ನಿಮ್ಮ ಹಣ ಯಾವ್ದಿರುತ್ತೆ ಅದೇ ನೀವು ಬೇಡದ ಮಾರ್ಗಗಳಲ್ಲಿ ಅರ್ಜನೆ ಮಾಡ್ಕೊಂಡಿದ್ರೆ, ಸಂಪಾದನೆ ಮಾಡ್ಕೊಂಡಿದ್ರೆ, ಮೋಸ, ವಂಚನೆ ಇತ್ಯಾದಿ, ಕೊಲೆ, ಸುಲಿಗೆ, ದರೋಡೆ ಇಂಥದ್ರಲ್ಲಿ ಏನಾದ್ರೂ ಅದು ಸಂಪಾದನೆ ಮಾಡಿದ್ರೆ ಅದು ಮೂಲವೇ ಹುಳುಕು ಅಥವಾ ಕೊಳಕಿನಿಂದ ಕೂಡಿರುತ್ತೆ. ಅದರಿಂದಾಗಿ ಅದನ್ನ ಅಂತ ಜಾಗಕ್ಕೆ ಹೋಗಿ ತಲುಪಿಸ್ತಾರೆ, ಮತ್ತದು ಸಿಗೋದು ಸಾಧ್ಯ ಇರೋದಿಲ್ಲ. ಯಾಕೆಂದ್ರೆ ಅದನ್ನ ಕೊಡ್ಸೋದಕ್ಕೆ ಯಾವ ವಿಭಾಗನೂ ಇಲ್ಲ, ಧಾರ್ಮಿಕ ವಿಭಾಗನೂ ಇಲ್ಲ, ನ್ಯಾಯ ವಿಭಾಗನೂ ಕೂಡ ಇಲ್ಲ. ನಮ್ಮ ಈಗಿನ ಕಾನೂನು ಇಲ್ಲ, ಧಾರ್ಮಿಕ ಕಾನೂನು ಇಲ್ಲ. ಹಾಗಾಗಿ ಕೆರೆ ನೀರನ್ನ ಕೆರೆಗೆ ಚೆಲ್ಲಿ, ಇಲ್ಲಿ ತಗೊಂಡಿದ್ದು ಅಲ್ಪ ಆಯ್ತು. ಧಾರ್ಮಿಕವಾಗಿದ್ದದ್ದು ಸತ್ಯವಾಗಿ ನ್ಯಾಯವಾಗಿದ್ದಂಥ ಪಕ್ಷದಲ್ಲಿ ಅದು ಮರಳಿ ಅವಶ್ಯವಾಗಿ ಬರುತ್ತೆ. ಏಕೆಂದ್ರೆ ಲೆಕ್ಕಾಚಾರ ಇಲ್ಲಿವರೆಗೂ ಕೂಡ ಯಾವುದೇ ಲೆಕ್ಕಾಚಾರ ಕೂಡ ಮಿಸ್ ಆಗೇ ಇಲ್ಲ, ಆಗೋದೂ ಇಲ್ಲ. ಭಗವಂತನ ರಚನೆನೇ ಹಾಗೆ ಅಷ್ಟು ಕಟ್ಟುನಿಟ್ಟಾಗಿದೆ. ಹಾಗಾಗಿ ಯಾರು ನ್ಯಾಯ ಪ್ರಾಮಾಣಿಕವಾಗಿ, ಧಾರ್ಮಿಕವಾಗಿ, ನ್ಯಾಯಯುತವಾಗಿ ಪುಣ್ಯ ಸಂಪಾದನೆಯನ್ನು ಮಾಡಿರ್ತಾರೆ, ಹಣ ಮಾತ್ರ ಅಲ್ಲ, ಪುಣ್ಯ ಸಂಪಾದನೆ ಮಾಡಿರ್ತಾರೆ, ಅವರಿಗೆ ಜನ್ಮವೂ ಕೂಡ ಅಷ್ಟೇ ಖಂಡಿತವಾಗಿ ಜನ್ಮ ಕೂಡ ಲಭ್ಯ ಆಗತ್ತೆ, ಶುಭ ಫಲಗಳು ಕೂಡ ಲಭ್ಯ ಆಗೇ ಆಗತ್ತೆ. ಹಾಗೆ ನೀವು ಹಣದಿಂದ ವಂಚಿತರಾಗಿದ್ದಂಥ ಪಕ್ಷದಲ್ಲಿ ಬಡ್ಡಿ ಸಮೇತ ಲಭ್ಯ ಆಗತ್ತೆ ವಾಪಸ್ಸು. ವಂಚನೆ ಮಾಡೋರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಂಗನ್ಬೋದು, ಈಗೇನು ಮೋಸ ಮಾಡೋರ್ಗೆ ಕಾಲ, ಹಾಗೆ ಬದುಕೋರ್ಗೆ ಕಾಲ, ಹೀಗೆ ಬದುಕೋರ್ಗೆ ಕಾಲ, ಪೂರ್ವಜನ್ಮದ ಪುಣ್ಯ ಇರೋವರೆಗೆ ಕಾಲ. ಪೂರ್ವಜನ್ಮದ ಪುಣ್ಯ ಮುಗಿದ ಮೇಲೆ ಆ ಕಾಲನೂ ಇಲ್ಲ, ಇಲ್ಲ, ಎಲ್ಲ ಕಾಲನೂ ಮುಕ್ತಾಯ. ಹಾಗಾಗಿ ಯಾವುದು ನ್ಯಾಯಯುತ ಅದಕ್ಕೆ ಜಯ, ಯಾವುದು ನ್ಯಾಯಯುತ ಅದೇ ಬದುಕ್ತಕ್ಕಂಥದ್ದು. ಹಾಗಾಗಿ ಯಾವುದು ನ್ಯಾಯ ಸಂಪಾದನೆ ಅದೇ ಮರಳಿ ದೊರೆತಕ್ಕಂಥದ್ದು. ನಿಮ್ಮಲ್ಲಿ ನ್ಯಾಯ ಇದ್ರೆ ಅದಕ್ಕೇನಾದ್ರೂ ಅಡಚಣೆ ಇದ್ರೆ, ಈ ಜನ್ಮದಲ್ಲಿ ನ್ಯಾಯ ಸಂಪಾದನೆ ಮಾಡಿದ್ದೀರಾ, ಪೂರ್ವಜನ್ಮದ ಯಾವ್ದಾದ್ರು ಫಲಗಳಿತ್ತು, ಲೆಕ್ಕಾಚಾರದ ಕಷ್ಟವನ್ನು ಅನುಭವಿಸ್ಬೇಕು ಅಂತ, ಅದಿದ್ರೆ ಪರಿಹಾರ ಮಾಡ್ಕೊಬಿಡಿ, ಪಟ್ ಅಂತ ಸಿಗುತ್ತೆ. ಭಗವಂತ ಕರುಣಾಮಯಿ ದಯಾಸಾಗರ. ಹಾಗಾಗಿ ನಿಮ್ಮ ಪೂಜೆ ಕೈಂಕರ್ಯಗಳು ನಿಮ್ಮ ಅವಶ್ಯವಾಗಿ ಕೈ ಹಿಡಿತಾ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ.
ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಪಕ್ಷದ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ಇದು. ಸ್ನಾನಕ್ಕೆ ಹಚ್ಚಿ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ಮೈಗೆ ಹಚ್ಕೊಂಡು ಸ್ನಾನಕ್ಕೆ ಬಳಸ್ತಕ್ಕಂಥದ್ದು. ಹಾಗೆ ಆಯಿಲ್ ಸ್ನಾನದ ನಂತರದಲ್ಲಿ ಮುಂಚಿತವಾಗಾದ್ರೂ ಅಥವಾ ನಂತರದಲ್ಲಿ ಆದ್ರೂ ತಲೆ ಕೂದಲಿಗೆ ಎಣ್ಣೆಯನ್ನು ಹಚ್ಬೋದು. ಹಾಗೆ ಮೈಗೆ ಸ್ನಾನ ಆದ ನಂತರದಲ್ಲಿ ನೀವು ಅದನ್ನ ಹಚ್ಕೊಳ್ತಕ್ಕಂಥದ್ದು. ದೇಹದಲ್ಲಿ ಯಾವುದೇ ರೋಗ ರುಜಿನಗಳಿದ್ರೂ ಕೂಡ ಅದು ಕಡಿಮೆ ಆಗ್ತಾ ಬರುತ್ತೆ. ನೀವೇ ಹಚ್ಚಿ ನೋಡಿ, ಅದರ ಲಕ್ಷಣಗಳು ಅವಶ್ಯವಾಗಿ ಕಾಣ್ತವೆ. ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ತುರ್ಕೆ ಬರೋದು, ಉರಿ ಬರೋದು, ಊತ ಬರೋದು, ಅಥವಾ ನೋವಾಗೋದು, ಅಥವಾ ಗುಳ್ಳೆಗಳೇನಾದ್ರು ಬರೋದು, ಈ ಥರದಲ್ಲಿ ಕಂಡು ಬರುತ್ತೆ. ಅದನ್ನು ಆ ಆಯಿಲನ್ನು ಹಾಕ್ತಂಥ ಸಂದರ್ಭದಲ್ಲಿ ಅದು ನೆಗೆಟಿವಿಟಿಗೆ ಆಗ್ತಾ ಇರುತ್ತೆ. ಅದು ನಿಮ್ಮ ದೇಹದೊಳಗೆ ಇರೋ ಕಾರಣದಿಂದ ಚರ್ಮದ ಮೇಲೆ ಅದು ಕಂಡು ಬರುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.